ಮನೆಯ ವಾಸ್ತುವನ್ನ ಅರ್ಧ ಅಪೂರ್ಣ ವಾಸ್ತು ಮಾಡುವಾಗ ಅದರ ಸಾಧಕ ಬಾಧಕಗಳನ್ನ ತಿಳಿಯದೆ ಸಮಸ್ಯೆಗಳು ಉದ್ಭವಿಸಲಬಹುದು. ಜಾಗರೂಕರಾಗಿರಿ. ನಾವು ವಾಸದ ಮನೆಯನ್ನ ಕಟ್ಟುವಾಗ ಅದನ್ನ ಅನಾವಶ್ಯಕವಾಗಿ ಕೆಲವು ದಿಕ್ಕುಗಳಲ್ಲಿ ಬೆಳೆಸಬಾರ್ದು. ಕಾರಣ, ನಮ್ಮ ದೇಹದಲ್ಲಿ ಒಂದು ಕೈ ಅಥವಾ ಕಾಲು ಉದ್ದವಾಗಿದ್ರೆ ಅವರನ್ನ ವಿಕಲಚೇತನರು ಎಂದು ಕರೀತಾರೆ. ಅದೇ ದೋಷ ಇಲ್ಲೂ ಸಂಭವಿಸ್ತದೆ.
ಹಣ ಉಳಿತಾಯವಾಗ್ತಾ ಇಲ್ಲ. ಕಷ್ಟಪಟ್ಟು ಸಂಪಾದಿಸಿದ ಹಣ ಇದ್ದಕ್ಕಿದ್ದಂತೆ ಖರ್ಚಾಗ್ತಾ ಇದೆ. ಅನಾರೋಗ್ಯದ ಸಮಸ್ಯೆಗಳು ಪದೇ ಪದೇ ಮನೆ ಕಾಡಿದ್ರೆ ಒಮ್ಮೆ ಮನೆಯ ವಾಸ್ತುವನ್ನ ಪರಿಶೀಲಿಸಿ.
ನೀವು ಸಮಸ್ಯೆಗಳು ಮತ್ತು ಬಡತನದಿಂದ ಬಳಲ್ತಿದ್ದೀರಾ? ವಾಸ್ತು ಸಲಹೆಯು ನಿಮ್ಮ ಮನೆಗೆ ಸಕಾರಾತ್ಮಕ ಬದಲಾವಣೆಗಳನ್ನ ತರಬಹುದು. ಚಿಂತಿಸಬೇಡಿ, ಎಲ್ಲಾ ಸಮಸ್ಯೆಗೂ ಪರಿಹಾರವಿದೆ.
ನೀವು ಜೀವನದಲ್ಲಿ ಎಲ್ಲವನ್ನ ಕಳ್ಕೊಂಡು ನಂತರ ಮನೆ ವಾಸ್ತು ಸರಿ ಮಾಡಿಸ್ಕೊಳ್ಳೋ ಮುಂದಾದ್ರೆ ಹಲವಾರು ವರ್ಷದ ನಿಮ್ ಜೀವನವೇ ವೇಸ್ಟ್ ಆಗಿರುತ್ತೆ.
Panaja's ಹೋಮ್ ವಾಸ್ತು ಮಾರ್ಗದರ್ಶನವು ನಿಮ್ಮ ಕಲ್ಪನೆಗೂ ಮೀರಿದೆ. ನಿಮ್ಮ ಕನಸಿನ ಮನೆಯಲ್ಲಿ ನೀವು ಜೀವಮಾನವಿಡೀ ಶಾಂತಿಯನ್ನ ಕಾಣಬಹುದು.
ಪನಜ ಅವರ ಗೃಹವಾಸ್ತು ಮಾರ್ಗದರ್ಶನ ಅಘೋರ ಸಾಧನಾ ತಜ್ಞರ ಬೋಧನೆಗಳಿಂದ ಪ್ರಭಾವಿತವಾಗಿದೆ, ನಮ್ಮ ಜೀವನವನ್ನ ಬದಲಾಯಿಸಿದೆ. ನಿಮ್ಗೆ ಕೂಡ ಇದು ಬೇಕಿದ್ರೆ ಈಗಲೇ ಸಂಪರ್ಕಿಸಿ.
ನಿಮ್ಮ ಕನಸಿನ ಮನೆಗಾಗಿ ಪನಜ ಹೌಸ್ ವಾಸ್ತು ಕನ್ಸಲ್ಟೆಂಟ್ಸ್. ನಿವೇಶನ ಪರಿಶೀಲನೆ ಮತ್ತು ನಿರ್ಮಾಣಕ್ಕಾಗಿ ನಮ್ಮನ್ನ ಸಂಪರ್ಕಿಸಿ.